ಹಾರ್ಮೋನಿಯಂ ಮಾಸ್ತರ್ ಈಶಪ್ಪನ್ ಕೇಳು, ಒಂದು ತೊಗರಿ ಹೊಲ ಉಳಿದಿಲ್ಲ, ಒಂದು ಮೆಕ್ಕೆಜೋಳದ ಹೊಲ ಉಳಿದಿಲ್ಲ. ಲೇ ಹಳ್ಳದ ಕೂಡ ನಾನು ಉರುಣಿಗೆ ಮಾಡ್ತಿದ್ನಿಲ್ಲ ಮಗನ.
ಅಲ್ಲಪ್ಪ, ದೇವ್ರು ನಿನಗೆ ನಾಚಿಕೆ ಕೊಟ್ಟ ನೇನಪ್ಪ? ಅಲ್ಲಪ್ಪ, ಬರೀ ನೀನು ಉರ್ದದ್ದು ಮೆರೆದದ್ದು ಅಷ್ಟ ಹೇಳ್ತಿ, ನಾನೀ ವಯಸ್ಸಿ ಬಂದೀನಿ ಅನ್ನೋ ವಿಚಾರ ಸ್ವಲ್ಪರ ಐತೇನಪ್ಪ ನಿನ್ ತಲೆಯಾಗ?
<laughs> ಲೇ ಮಗನ, ನಿನಗೆ ಯಾವ ವಯಸ್ಸೈತ್ಲೇ ಈಗ? ಲೇ ಹಾಲು ಕುಡಿದು ಹಾರಾಡೋ ವಯಸ್ಸ ಮಗನ ನಿನಗೆ?
ತಣ್ಣಗಾತ್ ನೋಡೇನಪ್ಪ. ಏ ಅಪ್ಪ, ನಾನ್ ತಲೆ ಕೆಟ್ರೆ ನಿನ್ನಲ್ಲ, ನಿಮ್ಮ ಅಪ್ಪನೂ ಕೇಳೋ ಮಗ ಅಲ್ಲ. ಯಪ್ಪ, ನಾನ್ ಈ ವಯಸ್ಸಿಗೆ ಬಂದೀನಿ ಅಂತ ನಮ್ಮವ್ವ ನಾಣಿ ಮಾಡಿ ಹೇಳ್ತೀನಿ, ನೀನೇನ್ ಮದ್ವಿ ಮಾಡ್ತೀಯೋ ಇಲ್ಲೋ ಅಷ್ಟು ಹೇಳ.
<laughs> ಲೇ ಮಗನ, ನಿನಗೆ ಮದುವೆ? ಲೇ ಮಗನ, ತಲೆ ಮ್ಯಾಗದು ಮಾಸಾರಿಲ್ಲ ಮಗನ ನಿನಗೆ. ನಾನ್ ನಿನಗೆ ಮದುವೆ ಮಾಡಿದ್ರ ಈ ಜನ ನನಗೆ ಚೀತು ಅಂತಾರ ಮಗನ.
ಅಲ್ಲ
ಲೇ ಮಗನ ತಡಿ, ಸಂಸಾರ ಬಾಳೆ ಅಂದ್ರೆ ಏನ್ ತಿಳ್ಕೊಂಡಿಲ್ಲ ನೀನು?
ಅಲ್ಲಪ್ಪ, ಸ್ವಲ್ಪ ನೀನು ಕಣ್ಣು ಬಿಟ್ಟ ನನ್ನ ಬೆಡ್ರೂಮ್ನಾಗ ಹೋಗಿ ನೋಡಿ ಏನಪ್ಪ.
ಲೇ ಅಪ್ಪ, ನನ್ನ ಬೆಡ್ರೂಮ್ ಚಿಂತೆ ನನಗೆ ಎತ್ತಿರುವ ಹೊತ್ನ್ಯಾಗ ಇವನ್ ಬೆಡ್ರೂಮ್ ನೋಡ್ಬೇಕಂತ. ಅಯ್ಯೋ.